ರಾಮಚರಿತಮಾನಸ ಸತ್ಸಂಗದ ಮೂಲಕ ಪ್ರಸಿದ್ಧರಾದ ತಳಗಜರ್ದ ಚಿತ್ರಕೂಟಧಾಮ ಆಶ್ರಮದ ಪೂಜ್ಯ ಗುರುಗಳಾದ ಶ್ರೀ ಮುರಾರಿ ಬಾಪು ಅವರು ವಿಶೇಷ ರೈಲಿನ ಮೂಲಕ ರಾಮಜನ್ಮಭೂಮಿ ಅಯೋಧ್ಯೆಯಿಂದ ಲಂಕಾವರೆಗೆ ರಾಮಕಥೆ ಹೇಳುವ ಯೋಜನೆ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಅದರ ಅಂಗವಾಗಿ ಇಂದು ಕಿಷ್ಕಿಂಧ ನಾಡಿನ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಪಂಪಾ ಸರೋವರದ ತೀರದಲ್ಲಿ ಆಯೋಜಿಸಲಾದ ಶ್ರೀ ಮುರಾರಿ ಬಾಪು ಅವರ ರಾಮಕಥಾ ಸತ್ಸಂಗದಲ್ಲಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಪಾಲ್ಗೊಂಡು ಗುರುಗಳ ಆಶೀರ್ವಾದ ಪಡೆದರು. ಪೂಜ್ಯ ಶ್ರೀ ಮುರಾರಿ ಬಾಪು ಅವರು ಗುಜರಾತ್ನ ಭಾವನಗರ ಜಿಲ್ಲೆಯ ತಳಜಾಜರ್ದ ಗ್ರಾಮದಲ್ಲಿ ಜನಿಸಿದ್ದು, ತುಳಸಿದಾಸರ ರಾಮಚರಿತ ಮಾನಸವನ್ನು ಆಧರಿಸಿ 5 ದಶಕಗಳಿಗೂ ಹೆಚ್ಚು ಕಾಲ ವಿಶ್ವವಿದ್ಯಾಂತ ನೂರಾರು ಬಾರಿ ರಾಮಕಥೆ ಉಪನ್ಯಾಸಗಳನ್ನು ನೀಡಿ ಲಕ್ಷಾಂತರ ಭಕ್ತರನ್ನ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಸಿದ್ದಾರೆ. ಅವರ ಸರಳ, ಹಾಸ್ಯಯುಕ್ತ ಮತ್ತು ಜೀವಂತ ಶೈಲಿಯ ಕಥಾವಚನವು ಎಲ್ಲ ವರ್ಗದ ಜನರನ್ನ ಆಕರ್ಷಿಸುತ್ತದೆ. ಚಿತ್ರಕೂಟಧಾಮ ಆಶ್ರಮದ ಮೂಲಕ ಸೇವೆ ಕಾರ್ಯಗಳು, ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ಮಹತ್ತರ ಸೇವೆ ಸಲ್ಲಿಸುತ್ತಾ ರಾಮನಾಮದ ಸಂದೇಶವನ್ನ ಜಗತ್ತಿನಾದ್ಯಂತ ಹರಡಿಸುತ್ತಿದ್ದಾರೆ.